ಲೋಕಸಭಾ ಚುನಾವಣೆ ಕೆಲವೇ ತಿಂಗಳು ಬಾಕಿ ಇದೆ, ನಾಲ್ಕು ತಿಂಗಳಿದೆ. ಹೀಗಿರುವಾಗ ಬೆಂಗಳೂರಿನ ಲೋಕಸಭಾ ಕ್ಷೇತ್ರಗಳ ಮೇಲೆ ಎಲ್ಲ ಪಕ್ಷಗಳು ಕೂಡ ಕಣ್ಣಿಟ್ಟಿವೆ. ಅದರಲ್ಲಿ ಕೂಡ ರಾಷ್ಟ್ರೀಯ ಪಕ್ಷಗಳು ಬಹಳ ಮುಖ್ಯವಾಗಿ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರ ಕ್ಷೇತ್ರಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಇದಕ್ಕೆ ಕಾರಣ ಕೂಡ ಇದೆ. ಬೆಂಗಳೂರು ಗ್ರಾಮಾಂತರದಲ್ಲಿ congress ಪ್ರಬಲವಾಗಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ congress ಗೆದ್ದಂಥ ಒಂದೇ ಒಂದು ಲೋಕಸಭಾ ಕ್ಷೇತ್ರ ಅಂತ ಅದು ಬೆಂಗಳೂರು ಗ್ರಾಮಾಂತರ. d k suresh ಅವರು. ಹಾಗೇನೆ ಈ ಭಾಗದಲ್ಲಿ ಯಾವ್ಯಾವೆಲ್ಲ ವಿಧಾನಸಭಾ ಸೆಗ್ಮೆಂಟ್ಸ್ ಬರ್ತವೋ ಅಲ್ಲೆಲ್ಲ ಕೂಡ congress ನ ಪ್ರಾಬಲ್ಯ ಜಾಸ್ತಿ ಇದೆ. ಹಾಗಾಗಿ congress ಬೆಂಗಳೂರು ಗ್ರಾಮಾಂತರವನ್ನು ಸುಲಭವಾಗಿ ಗೆದ್ದುಕೊಂಡಿದೆ. ಸುಲಭವಾಗಿ ಗೆದ್ಕೊಂಡಿರುವ ಕ್ಷೇತ್ರವನ್ನು ಈ ಬಾರಿ ಬೇರೆಯವರಿಗೆ ಬಿಟ್ಕೊಟ್ಟು ತಾನು ಅಲ್ಲಿ ಈಸಿಯಾಗಿ ಹೇಗೂ ಗೆಲ್ತೀನಿ, ಸೊ ಬೇರೊಂದು ಕ್ಷೇತ್ರದ ಕಡೆ ಕಾನ್ಸಂಟ್ರೇಟ್ ಮಾಡೋಣ ಅನ್ನುವಂಥದ್ದು ಈ ಹಳೆ ಮೈಸೂರು ಭಾಗದಲ್ಲಿ ಆ, ಸದ್ಯ congress ನ್ನ ಪ್ರಬಲವಾಗಿ ಗೆಲ್ಲಿಸಿ ಉಪಮುಖ್ಯಮಂತ್ರಿ ಆಗಿರುವಂಥ ಡಿ ಕೆ ಶಿವಕುಮಾರ್ ಅವರ ಯೋಚನೆಯಾಗಿದೆ. ಹಾಗಾದ್ರೆ d k suresh ಮೊದಲಿಂದ ಹೇಳಿದ್ರು, ನನಗೆ ಈ ಲೋಕಸಭಾ ಚುನಾವಣೆಯಲ್ಲಿ ನಿಲ್ಲೋದಕ್ಕೆ ನನಗೇನು ಆಸಕ್ತಿ ಇಲ್ಲ, ಬಟ್ ಪಕ್ಷ ಹೇಳಿದ್ರೆ ನಿಂತ್ಕೋತೀನಿ ಅಂತ. ಮೊನ್ನೆ ಕೂಡ ಅದೇ ಸ್ಟೇಟ್ಮೆಂಟ್ ರಿಪೀಟ್ ಮಾಡಿದ್ದಾರೆ, ಪಕ್ಷ ಹೇಳಿದ್ರೆ ನಾನು ಎಲ್ಲಿ ಬೇಕಾದ್ರೂ ನಿಂತ್ಕೋತೀನಿ ಅಂತ. ಅಂದ್ರೆ ಅದರ ಅರ್ಥ ಅವರಿಗೆ ಬೆಂಗಳೂರು ಗ್ರಾಮಾಂತರದಲ್ಲೇ ನಿಲ್ಬೇಕು ಅನ್ನುವಂಥದ್ದು ಏನೂ ಇಲ್ಲ, ಬೇರೆ ಕಡೆ ಬೇಕಾದ್ರೂ ನಿಂತ್ಕೋತೀನಿ, ಆದ್ರೆ ಪಕ್ಷ ಹೇಳಬೇಕು ನನಗೆ ನಿಲ್ಲೋದೇ ಇಷ್ಟ ಇಲ್ಲ ಸಹಜವಾಗಿ ಅಂತ. ಆದ್ರೆ ಬೆಂಗಳೂರು ಗ್ರಾಮಾಂತರಕ್ಕೆ ಹಾಗಾದ್ರೆ ಯಾರು ನಿಂತ್ಕೋತಾರೆ congress ನಿಂದ, d k suresh ಎಲ್ಲಿಗೆ ಹೋಗ್ತಾರೆ ಅನ್ನುವಂಥ ಚರ್ಚೆಗಳು ಜೋರಾಗಿ ನಡೀತಾ ಇದೆ. ಸಹಜವಾಗಿಯೇ ರಾಜರಾಜೇಶ್ವರಿ ನಗರ ಕ್ಷೇತ್ರದಲ್ಲಿ ಸೋತಂತ kusuma hanumantharayappa ಅವರು congress ನಿಂದ ಬೆಂಗಳೂರು ಗ್ರಾಮಾಂತರಕ್ಕೆ ಅಭ್ಯರ್ಥಿ ಆಗ್ತಾರೆ ಅಂತ ಬಹುತೇಕ. ಯಾಕಂದ್ರೆ ಇನ್ನೇನು congress ಪ್ರಕಾರ ಈ ಜನವರಿ ಎಲ್ಲೇನೆ congress ಲೋಕಸಭಾ ಅಭ್ಯರ್ಥಿಗಳನ್ನ ಫೈನಲ್ ಮಾಡುತ್ತೆ ಅಂತ congress ನ ಸ್ಟ್ರಾಟಜಿ. ಅವರು ಮೊದಲೇ ಅಭ್ಯರ್ಥಿಗಳನ್ನ ಘೋಷಣೆ ಮಾಡ್ತಾರೆ, ಹಾಗೆ ಪ್ರಚಾರಕ್ಕೆ ಒಂದು ಹೆಜ್ಜೆ ಮುಂದೆ ಇರ್ತಾರೆ. ಅವ್ರಿಗೆ ಗೊತ್ತು ಸಹಜವಾಗಿಯೇ bjp ಗೆ ಮೋದಿ ಅನ್ನುವಂಥ ಒಂದು ಸುನಾಮಿ ಇದೆ, ಮೋದಿ ಅನ್ನುವಂಥ ಒಂದು ದೊಡ್ಡ ಶಕ್ತಿ ಇದೆ, ಅದು ಯಾವಾಗ ಬಂದರೂ ಕೂಡ ಒಂದಷ್ಟು ಬಾಚ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ನಾವು ಮೊದಲೇ ಅಲರ್ಟ್ ಆಗಬೇಕು ಅನ್ನೋದು ಗೊತ್ತು. ಹಾಗಾಗಿ ಹೀಗೆ ವಿಧಾನಸಭಾ ಚುನಾವಣೆಯಲ್ಲಿ ಮೊದಲೇ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿ ಒಂದು ದೊಡ್ಡ ಗೆಲುವನ್ನು ಪಡ್ಕೊಂಡ್ರು. ಅದೇ ಸ್ಟ್ರಾಟಜಿಯನ್ನ ಇಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಮೊದಲೇ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿಬಿಡೋಣ, ನಮಗೆ ಪ್ರಚಾರಕ್ಕೆ ಕ್ಲಾರಿಟಿ ಸಿಗುತ್ತೆ, ಬಂಡಾಯ ಏನಾದರೂ ಆದ್ರೆ ಕೂಡಲೇ ಅದನ್ನ ಸಾಲ್ವ್ ಮಾಡ್ಕೋಬಹುದು. ಹಾಗಾಗಿ ಬೇಗನೆ ಅಭ್ಯರ್ಥಿ ಘೋಷಣೆ ಮಾಡ್ತಾರೆ. ಈಗ ಸದ್ಯ ಚರ್ಚೆಯಲ್ಲಿರೋದು ಈ kusuma hanumantharayappa ಬೆಂಗಳೂರು ಗ್ರಾಮಾಂತರಕ್ಕೆ ಅಭ್ಯರ್ಥಿ ಪಕ್ಕಾನ ಅಂತ. ಅಂತೂ d k suresh ಅವರಂತೂ ಬೆಂಗಳೂರು ಗ್ರಾಮಾಂತರ ನಿಲ್ಲೋದು ಇಲ್ಲ, ಬಹುತೇಕ ಅದು ಕನ್ಫರ್ಮ್ ಆಗಿದೆ ಪಕ್ಷದ ಮೂಲಗಳಿಂದ ಬಂದ ಮಾಹಿತಿ ಪ್ರಕಾರ. ಹಾಗಾದ್ರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಯಾಕೆ ಅಂತ ನೋಡೋದಾದ್ರೆ ಈ ಲೆಕ್ಕಾಚಾರವನ್ನ, ಈ ಹಿಂದೆ d k suresh ಅವರು ಅತ್ಯಂತ ಸುಲಭವಾಗಿ ಗೆದ್ಕೊಳ್ತಾ ಇದ್ದಂಥ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರದಲ್ಲಿ ಎಂಟು ಲಕ್ಷ ಎಪ್ಪತ್ತೆಂಟು ಸಾವಿರದ ಇನ್ನೂರ ಐವತ್ತೆಂಟು ಮತಗಳನ್ನ ಪಡ್ಕೊಂಡಿದ್ರು. ಅದರಲ್ಲಿ bjp ಅಶ್ವಥ್ ನಾರಾಯಣ್ ಪಡ್ಕೊಂಡಿದ್ದೇನು ಕಡಿಮೆ ಅಲ್ಲ, ಆರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ತೆಂಟು ಮತಗಳು. ಅಂದ್ರೆ ಎರಡು ಲಕ್ಷ ಮತಗಳ ಅಂತರ ಇದೆ. ಸಹಜವಾಗಿ ಒಂದು ದೊಡ್ಡ ಅಂತರ ಅಂತಾನೆ ಹೇಳ್ಬೋದು ಇದು. ಇಲ್ಲಿ bjp ಯ ಪ್ರಾಬಲ್ಯ ಇಲ್ಲ ಬಹುತೇಕ. ಇಲ್ಲಿ ಕುಣಿಗಲ್ ಇದೆ, ಕುಣಿಗಲಲ್ಲಿ ರಂಗನಾಥ್ ಇದ್ದಾರೆ, ಸ್ವತಃ ಡಿ ಕೆ ಶಿವಕುಮಾರ್ ಅವರ ಸಂಬಂಧಿ. ಇನ್ನು ಮಾಗಡಿ, ಮಾಗಡಿಯಲ್ಲಿ ಈಗಾಗಲೇ ಬಾಲಕೃಷ್ಣ ಅವರು ಭರ್ಜರಿಯಾಗಿ ಗೆದ್ದಿದ್ದಾರೆ ಈ ಬಾರಿ ಜೆ ಡಿ ಎಸ್ ಸೈಡಿಗೆ ಹಾಕಿ. ಇನ್ನು ಚನ್ನಪಟ್ಟಣ ಮಾತ್ರ ಎಚ್ ಡಿ ಕುಮಾರಸ್ವಾಮಿ, ರಾಮನಗರ ಇಕ್ಬಾಲ್ ಹುಸೇನ್ ಗೆದ್ದಿದ್ದಾರೆ, congress ಅಲ್ಲಿ ಪ್ರಾಬಲ್ಯ ಪಡ್ಕೊಂಡಿದೆ. ಇನ್ನು ಕನಕಪುರ ಬಂಡೆ ಮಾತಾಡೋಂಗೆ ಇಲ್ಲ. ಇನ್ನು ಬೆಂಗಳೂರು ದಕ್ಷಿಣ bjp ಕೈಯಲ್ಲಿದೆ. ಆನೇಕಲ್ ಒನ್ಸ್ ಅಗೇನ್ congress, ಶಿವಣ್ಣ, ರಾಜರಾಜೇಶ್ವರಿ ನಗರ ಮುನಿರತ್ನ. ಹಾಗಾಗಿ ಇಲ್ಲಿ ಬಹುಮತ ಇರುವಂಥದ್ದು congress ಪರವಾಗಿ. ಹಾಗಾಗಿ congress ಗೆ ಟೆನ್ಷನ್ ಇಲ್ಲ, ಇಲ್ಲಿ ನಮ್ಮವ್ರನ್ನ ಗೆಲ್ಸ್ಕೋತೀವಿ ಹೇಗಿದ್ರು. ಹಾಗಾಗಿ d k suresh ನಿಲ್ಬೇಕು ಅನ್ನುವಂಥದ್ದು ಏನೂ ಇಲ್ಲ. ಬಹುತೇಕ kusuma hanumantharayappa ಅವ್ರಿಗೆ ಇಲ್ಲಿನ ಟಿಕೆಟ್ ಖಚಿತ ಆಗಿದೆ. ಯಾಕೆಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ರಾಜರಾಜೇಶ್ವರಿ ನಗರಕ್ಕೆ ಆರು ತಿಂಗಳ ಹಿಂದಿಂದಾನೆ ಬಹುಶಃ ರಾಜ್ಯದಲ್ಲೇ ಬಹಳ ಬೇಗ ಪ್ರಚಾರ ಆರಂಭಿಸಿದ್ದಂತಹ ನಾಯಕರಲ್ಲಿ ಅಥವಾ ಶಾಸಕ ಸ್ಥಾನದ ಅಭ್ಯರ್ಥಿಗಳಾಗಿದ್ದವರು ಇನ್ನೂ ಅಭ್ಯರ್ಥಿ ಘೋಷಣೆ ಆಗೋ ಮೊದಲೇನೆ ಕುಸುಮ ಪ್ರಚಾರ ಆರಂಭಿಸಿದ್ರು ಆರು ತಿಂಗಳ ಹಿಂದಿಂದಾನೆ. bjp ಯಲ್ಲಿ ಕೂಡ ಕೆಲವರು ಈ ರೀತಿ ಪ್ರಚಾರ ಮಾಡಿದ್ ಬಿಟ್ರೆ congress ನಿಂದ ಬಹಳ ಇನ್ನೇನು ಮುನಿರತ್ನ ಅವರಿಗೆ ನೇರ ನೇರ ಪೈಪೋಟಿಯನ್ನ ಕೊಟ್ಟರು. ಈ ಬಾರಿ ಆದ್ರೂ ಗೆಲ್ಬೋದು ಅನ್ಕೊಂಡಿದ್ರು, ಆದ್ರೆ ಮುನಿರತ್ನ ಅವರ ಪ್ರಭಾವ ದೊಡ್ಡದಾಗಿದೆ ಈ ರಾಜರಾಜೇಶ್ವರಿ ನಗರ ಕ್ಷೇತ್ರದಲ್ಲಿ, ಹಾಗಾಗಿ ಗೆದ್ರು. ಆದ್ರೆ ಅವರಲ್ಲಿ ಒಂದು ಕುಸುಮ ಗೆಲ್ಬೇಕು ಅನ್ನೋಂಥ ಒಂದು ಸಿಂಪತಿ ಕ್ರಿಯೇಟ್ ಆಗಿದೆ ಬೆಂಗಳೂರು ಗ್ರಾಮಾಂತರದಲ್ಲಿ. kusuma hanumantharayappa ಗೆಲ್ಬೇಕಿತ್ತು ಈ ಬಾರಿ. ಸಹಜವಾಗಿಯೇ ನಾವು ಕೆಲವು ಕಡೆ ಓಡಾಡಿದಾಗ ಜನರ ಮಾತಲ್ಲಿ ಈ ಬಾರಿ ಆದ್ರೂ ಕುಸುಮ ಗೆಲ್ಬೇಕು ಅನ್ನುವಂಥದ್ದು ಜನರ ಮನಸ್ಸಲ್ಲಿತ್ತು. ಹಾಗಾಗಿ ಲೋಕಸಭಾ ಚುನಾವಣೆಗೆ ಅವ್ರನ್ನ ಅಭ್ಯರ್ಥಿ ಮಾಡಿದ್ರೆ ಗೆಲ್ಲೋದು ಸುಲಭ. ಹೇಗಿದ್ರು d k suresh ಅಂತ ಒಬ್ಬ ಪ್ರಬಲ ನಾಯಕರನ್ನ ಗೆಲ್ಲೋ ಕ್ಷೇತ್ರದಲ್ಲೇ ಯಾಕೆ ನಿಲ್ಸೋಣ, ಅವ್ರನ್ನ ಒಂದು ಸ್ವಲ್ಪ ಟಫ್ ಆಗಿರೋ ಕ್ಷೇತ್ರದಲ್ಲಿ ನಿಲ್ಸಿದ್ರೆ ಅವ್ರ ಪ್ರಭಾವ ಇದೆ, ಅದರಿಂದ ಗೆದ್ಕೋತಾರೆ. ಹೇಗೂ ಉಪಮುಖ್ಯಮಂತ್ರಿ ಅವರ ತಮ್ಮ ಆ ಅಂತ ನಾಯಕ ಒಂದು ಬೆಂಗಳೂರು ಉತ್ತರದಂಥ ಕ್ಷೇತ್ರದಿಂದ ನಿಲ್ಸ್ಬಿಡೋಣ ಅನ್ನುವಂಥದ್ದು congress ನ ಲೆಕ್ಕಾಚಾರ ಆಗಿದೆ ಅನ್ನೋದು ಸದ್ಯಕ್ಕೆ ಬಂದಿರುವಂಥ ಮಾಹಿತಿ. ಹಾಗಾಗಿ ಬಹುತೇಕ congress ನ ಲಿಸ್ಟ್ನಲ್ಲಿ ಕನ್ಫರ್ಮ್ ಆಗಿರುವಂಥದ್ದು ಅಂದ್ರೆ ಬೆಂಗಳೂರು ಗ್ರಾಮಾಂತರ, ಅದಕ್ಕೆ ನಿಲ್ತಾ ಇರುವಂಥದ್ದು kusuma hanumantharayappa. ಇನ್ನು ಬೆಂಗಳೂರು ಉತ್ತರ ಕೂಡ ಸದ್ಯದಲ್ಲೇ ಕನ್ಫರ್ಮ್ ಆಗುತ್ತೆ, ಅದು d k suresh ಅವರೇ ಇರ್ತಾರೆ. ಸೊ ಅದು ಹೇಗೆ ಅನ್ನೋ ಮಾಹಿತಿ ಕೂಡ ಮತ್ತೊಂದು ವಿಡಿಯೋದಲ್ಲಿ ಕೊಡ್ತೀವಿ. ಸದ್ಯಕ್ಕೆ ಬೆಂಗಳೂರು ಗ್ರಾಮಾಂತರ congress ನಿಂದ ಬಹುತೇಕ kusuma hanumantharayappa ಅಭ್ಯರ್ಥಿ ಕನ್ಫರ್ಮ್ ಅನ್ನೋದು ಬಂದಿರುವಂಥ ಮಾಹಿತಿ.